ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲ ವಾತಾವರಣವನ್ನು ನಾನು ಅರಿತಿದ್ದೇನೆ, ಎಲ್ಲವನ್ನ ಶಮನ ಮಾಡಿಕೊಂಡು ಮುನ್ನಡೆಯುತ್ತೇನೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ವಿಶ್ವಾಸ ವ್ಯಕ್ತಪಡಿಸಿದರು. ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ತಮ್ಮ ಹೆಸರನ್ನು ಪ್ರಕಟಿಸುತ್ತಿದ್ದಂತೆ ಅತ್ಯಂತ ಸಂತಸದಿಂದ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ನಾಯಕರಿಗೂ ಧನ್ಯವಾದ ಅರ್ಪಿಸಿದ ಅವರು, ನನಗೆ ಯಾವುದೇ ರೀತಿಯ ಟಿಕೆಟ್ ಕೊಡುವಲ್ಲಿ ಎಲ್ಲರೂ ಸಹಕರಿಸಿದ್ದಾರೆ ಮತ್ತು ಯಾವುದೇ ರೀತಿ ಭಿನ್ನಾಭಿಪ್ರಾಯ ಬಂದರೂ ಅದನ್ನು ಶಮನ ಮಾಡಿಕೊಂಡು ಮುನ್ನುಗ್ಗುತ್ತೇನೆ. ಬೆಳಗಾವಿಯಲ್ಲಿ ನನ್ನ ಸಂಬಂಧಿಕರು ಇದ್ದಾರೆ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುತ್ತೇನೆ ಎಂದರು.
ಏನೊಂದು ಪ್ರಧಾನಮಂತ್ರಿಯಾಗಿ ಉತ್ತಮ ಸರ್ಕಾರ ಕೊಟ್ಟಿದ್ದಾರೆ, ಒಂದು ಇಮೇಜ್ ಬೆಳೆಸ್ಕೊಂಡಿದ್ದಾರೆ ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಆಗಿದೆ. ಆರ್ಥಿಕವಾಗಿ ಇರ್ಬೋದು ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಂಥದ್ದು ಇರ್ಬೋದು, ಎಲ್ಲ ವರ್ಗದ ಜನರಿಗೆ ನೆರವಿಗೆ ಬಂದಂಥದ್ದು ಇರ್ಬೋದು. ಇವೆಲ್ಲ ನೋಡಿದಾಗ ಇವತ್ತು ಇಡೀ ದೇಶದ ಜನರ, ನೂರಾರು ಕೋಟಿ ಜನರ ಒಂದು ಅಭಿಲಾಷೆ ಇದೆ, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು.
ಸರ್, ಈಗ ನಿಮ್ಮ
ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣೆಯಲ್ಲಿ ಅದಕ್ಕೆ ಮಹತ್ವ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಒಂದು ಬಹಳ ದೊಡ್ಡದಾದಂಥ ಒಂದು ವಾತಾವರಣ ಇದೆ. ಅದೇ ರೀತಿ ಬೆಳಗಾವಿ ಕ್ಷೇತ್ರದಲ್ಲಿ ಸಹಿತ ಮೋದಿಯವರ ಪರವಾದಂಥ ಒಂದು ದೊಡ್ಡದಾದಂಥ ಅಲೆ ಇದೆ. ಹೀಗಾಗಿ ಅದೆಲ್ಲವನ್ನೂ ಇವತ್ತು ಅವರ ಹಣ ಮತ್ತೊಂದು ಯಾವುದಿದ್ರೂ ಎದುರಿಸಿ ಇವತ್ತು ಚುನಾವಣೆ ಗೆಲ್ತೀವಿ.
ಸರ್, ಈ ಹಿಂದೆ ಸರ್ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ಗೆ ಹೋಗುವಾಗ ಸಾಕಷ್ಟು ತಯಾರಿ ನಡೆಸಿದ್ದೀವಿ, ಎಲ್ಲರೂ ಇದು ಮಾಡಿದ್ರು ಅಂತೇಳಿ ಶೆಟ್ಟರ್ ಆಗಲ್ಲ ಒಂದ್ಸಲ ಅನುಭವನ ಪಟ್ರು.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಸರ್ ಸದ್ಯ ಈಗ ಟಿಕೆಟ್ ಘೋಷಣೆ.
ಈಗ ಬೆಳಗಾವಿ ಕಳಿಸಿ ಮತ್ತೆ ಆ ಥರದ್ದು ಏನಾದ್ರು ಪ್ಲಾನ್ ನಡೀತಾ ಇದೆಯಾ ಅಂತ, ಅಂದ್ರೆ ಬ್ಲೈಂಡ್ ಆಗಿ ನಂಬಿ.
ನೋಡಿ ನೋಡಿ, ಅವೆಲ್ಲ ಬಿಟ್ಬಿಡೋದು, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ.
ಅಲ್ಲ ಸರ್,
ನಾಳೆ ಫೀಲ್ಡಿಗೆ ಹೋಗ್ತೀನಿ.
ಅಲ್ಲಲ್ಲ ಸರ್, ಅಂದ್ರ ಸರಿ.
ಸರ್, ಈಗ ನಿಮಗೆ ಟಿಕೆಟ್ ಘೋಷಣೆ ಆಯ್ತು ಸರ್. ಈಗ ಆದ್ರೂ ಕೂಡ ನಿಮ್ಮ ಪಕ್ಷದಲ್ಲಿ ಕೂಡ ಅಸಮಾಧಾನ ಇನ್ನೂ ಇದೆ ಸರ್.
ಯಾವುದು ಅಸಮಾಧಾನ ಇಲ್ಲ. ನಾನು ಕಳೆದ ಒಂದು ವಾರದಿಂದ ಎಲ್ಲರ ಜೊತೆ ಸಮಾಲೋಚನೆ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲರೂ ಸಹಿತ ಒಂದ್ಸಲ ಇಲೆಕ್ಷನ್ ಟಿಕೆಟ್ ಘೋಷಣೆ ಆಗಲಿ, ನೀವೆಲ್ಲ ಮೊದಲು ಎಲ್ಲ ಸಂಘಟನೆ ಮಾಡಿದಂಥವ್ರು, ನಿಮ್ಮ ಜೊತೆ ಇರ್ತೇವೆ, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತೇವೆ ಅಂತ ಹೇಳಿ ಅಲ್ಲಿಯ ಸ್ಥಳೀಯ ನಾಯಕರು ಎಲ್ಲರೂ ಹೇಳಿದ್ದಾರೆ.
ಅಲ್ಲ, ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನ ಅನ್ನೋದು, ಸ್ಥಳೀಯರಿಗೆ ಮನ್ನಣೆ ಕೊಟ್ಟಿಲ್ಲ ಅನ್ನೋದು.
ಅಲ್ಲ ಸರ್,
ಸೊ ಅದನ್ನ ಶಮನ ಹೇಗೆ ಮಾಡ್ತೀರಾ ಸರ್?
ನೋಡಿ, ಇದು ನೋಡಿ, ಅಲ್ಲಿ ನಾನು ಹೋದ್ಮೇಲೆ ಎಲ್ಲರ ಜೊತೆ ಸಮಾಲೋಚನೆ ಮಾಡಿಕೊಂಡು ಎಲ್ಲವನ್ನೂ ಸರಿ ಮಾಡುವಂಥ ಕೆಲಸ ಮಾಡ್ತೇನೆ.
ಈಗ ಒಂದು ಧಾರವಾಡದ್ದು ಹಾವೇರಿ ಎರಡೂ ಟಿಕೆಟ್ ತಪ್ಪಿಸುವಂತ ಟಿಕೆಟ್ ತಪ್ಪಿಸುವಂತ ಪ್ರಯತ್ನಗಳಾಗಿದ್ವು. ಈಗ ಬೆಳಗಾವಿದು ಸಹ ತಪ್ಪಿಸುವಂತ ಪ್ರಯತ್ನ ನಡೆದಿತ್ತು. ಈ
ಇಲ್ಲ, ನಾನು ಅದಕ್ಕೆ ಹಿಂದೂ ಹೇಳಿದ್ದೇನೆ, ಹಿಂದೆ ಫೈನಲ್ ಆಗಿದ್ದು ಡಿಕ್ಲೇರ್ ಮಾಡುವಾಗ ಒಂದಿಷ್ಟು ಲೇಟ್ ಆಗಿರೋದು ಬಿಟ್ಟು ಯಾವುದೇ ತಪ್ಪಿಸುವಂಥದ್ದು ಮತ್ತೊಂದು ಯಾವುದೂ ಆಗಿಲ್ಲ ಅಂತ ನಾನು ಸ್ಪಷ್ಟವಾಗಿ.
ಹೇಳು ಹೇಳು. ಎಲ್ಲಿದೆ ಹೇಳ್ತೀನಿ.
ಸರಿ, ಬಹುತೇಕ ಶೆಟ್ಟರ್ ರಾಜ್ಯಕ್ಕೆ ಬಂದ್ರೆ ಎಲ್ಲ ಹುದ್ದೆಗಳನ್ನು ಅನುಭವಿಸ್ತಾರೆ. I think first time parliament ಚುನಾವಣೆಗೆ ಹೋಗ್ತಿದೆ ಅನ್ಸುತ್ತೆ ಹೀಗೆಲ್ಲ.
ಅದೇ ಒಂದು ಏನಾಗಿದೆ, ಒಂದು ರಾಜಕೀಯ ಅನುಭವ ಹಿನ್ನೆಲೆಯಲ್ಲಿ ಇಟ್ಕೊಂಡು ಇವತ್ತು ಹಿಂದೆ ಸಾಕಷ್ಟು ಜನ ಹಿರಿಯ ನಾಯಕರು, ಅದು ಮುಖ್ಯಮಂತ್ರಿ ಆದಂಥವ್ರು ಇರ್ಬೋದು, ವಿಧಾನಸಭೆ ವಿಧಾನ ಪರಿಷತ್ ಕೆಲಸ ಮಾಡಿದಂಥವ್ರು ಸಾಕಷ್ಟು ಜನ ಪಾರ್ಲಿಮೆಂಟ್ಗೆ ಹೋಗಿ ಅಲ್ಲಿಯೂ ಸಹಿತ ಲೋಕಸಭಾ ಸದಸ್ಯರಾಗಿ ಮತ್ತು ಹೆಚ್ಚಿನ ರೀತಿ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ಆ ಒಂದು ಅವಕಾಶ ಇವತ್ತು ನನಗೆ ಬಂದದ, ಇನ್ನೂ ಹೆಚ್ಚು ಅನುಭವ ತೆಗೆದುಕೊಳ್ಳಿಕ್ಕೆ ನಂಗೆ ಅವಕಾಶ ಇದೆ, ನನಗೆ ಖುಷಿ.
ಅಲ್ಲ, ಗೆದ್ದು ಬಂದ್ರೆ ಸಚಿವ ಸ್ಥಾನ ಏನಾದ್ರು ಕೇಂದ್ರದಲ್ಲಿ ಸಚಿವ ಸ್ಥಾನ ಇಂಥದ್ದೇನಾದ್ರು?
ನೋಡ್ರಿ, ನಾವು ಯಾವುದೂ ನಿರೀಕ್ಷೆ ನಾವು ಮಾಡ್ಕೊಂಡಿಲ್ಲ. ಇವತ್ತು ಫಸ್ಟು ಲೋಕಸಭಾ ಚುನಾವಣೆಯಲ್ಲಿ ಫೇಸ್ ಮಾಡೋದು, ಗೆದ್ಕೊಂಬರೋದು ಅಷ್ಟೇ.
Okay, thank you.
Okay sir.
Okay sir, thank you sir.